ಹೌದು ಗೈಸ್, ಮನೆಯ ವಿಲನ್ ಏನಿದ್ದಾರೆ ಅವರು ಕೊನೆಯ ರೌಂಡ್ ಒಂದು ಲಾಸ್ಟ್ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಇದು ಕೂಡ ಆ ಒಂದು ಫೋಟೋದಲ್ಲಿ ತೋರಿಸಿರೋ ಹಾಗೆ ಎರಡು ತಂಡದಿಂದ, ಅಂದರೆ ಯಾರಾದರೂ ಒಬ್ಬರು ಯಾರು ಫಸ್ಟು ಬಟನ್ ಹೋಗ್ತಾರೆ ಅವರ ತಂಡದಿಂದ ಒಬ್ಬರು ಆ ರೀತಿ ಕಟಿಂಗ್ ಮಾಡಿಸ್ಕೋಬೇಕು ಅಂತ ವಿಲನ್ ಹೇಳಿದ್ದಾರೆ. ಅದ್ರ ಪ್ರಕಾರ ಅಶ್ವಿನಿ ಅವರು ಫಸ್ಟು ಬಟನ್ನ ಒತ್ತಿ ಮಾಳು ಅವ್ರನ್ನ ಒಪ್ಪಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಮಾಳುರವರು ಅದೇ ರೀತಿ ಕಟಿಂಗ್ನ ಮಾಡಿಸ್ಕೊಂಡು ಈ ಒಂದು ಟಾಸ್ಕ್ನ ಗೆದ್ದಿದ್ದಾರೆ. ಗೆದ್ದಿರೋದ್ರಿಂದ 2-1 ಮುನ್ನಡೆಯಿಂದ ಕ್ಯಾಪ್ಟನ್ಸಿ ಟಾಸ್ಕು ಕೂಡ ಆಲ್ರೆಡಿ ಆಗಿದೆ. ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರ್ಯಾರೆಲ್ಲ ಆಡಿದ್ರು, ಯಾವ ಟಾಸ್ಕ್ ಕೊಟ್ಟಿದ್ರು ಎಲ್ಲನೂ ಕೂಡ ಕಂಪ್ಲೀಟಾಗಿ ನಾನು ನಿಮಗೆ ಹೇಳ್ತೀನಿ. ಈ ಒಂದು ಅಪ್ಡೇಟ್ ನಾನು ನಿನ್ನೆ ಟೆಲಿಗ್ರಾಮ್ನಲ್ಲಿ ಅಪ್ಡೇಟ್ ಮಾಡಿದೆ. ಇದೇ ರೀತಿ ಅಪ್ಡೇಟ್ಗಳು ಟೆಲಿಗ್ರಾಮಲ್ಲಿ ಬೇಕು ಅಂದರೆ ಈ ಕೂಡ ಜಾಯ್ನ್ ಆಗಿ, link ಡಿಸ್ಕ್ರಿಪ್ಷನಲ್ಲಿದೆ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿಕೊಂಡು ಈ ಒಂದು ಸೀಸನಲ್ಲಿ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಹೌದು ಗೈಸ್, ಕ್ಯಾಪ್ಟನ್ಸಿ ಟಾಸ್ಕ್ ಏನಿದೆ ಅದಕ್ಕೆ ಅಶ್ವಿನಿ, ಗಿಲ್ಲಿ, ಕಾವ್ಯ, ಸೂರಜ್ ಮತ್ತು ರಾಶಿಕಾ ಈ 5 ಜನ ಆ ಒಂದು ಟಾಸ್ಕ್ಗೆ ಆಯ್ಕೆಯಾಗಿರ್ತಾರೆ. ಸೊ ಈ 5 ಜನಕ್ಕೆ ಒಂದು ಟಾಸ್ಕ್ನ ಕೊಟ್ಟಿರ್ತಾರೆ. ನೀವು ಮೋಸ್ಟ್ ಆಫ್ the ರೀಲ್ಸಲ್ಲೆಲ್ಲ ನೋಡ್ಬೋದು, ಕಾಲಿಗೆ ಒಂದು ರೀತಿ ಆ ಬೊಂಬೆ ಏನು ಬರುತ್ತೆ ಅಂದರೆ ಡಕ್ ಸೌಂಡ್ ಏನು ಬರುತ್ತೆ ಆ ರೀತಿ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಕಾಲಿಗೆ ಸೌಂಡ್ ಬರೋ ರೀತಿ ಒಂದು ಡಕ್ನ ಕೊಟ್ಟಿದ್ದಾರೆ, ಅದನ್ನ ಕಾಲಿಗೆ ಕಟ್ಟಿರ್ತಾರೆ. ಎಕ್ಸಾಂಪಲ್ ನೀವು ನೋಡ್ಬೋದು, ಇಲ್ಲಿ ಫೋಟೋನು ಕೂಡ ಹಾಕಿದ್ದೀನಿ. ನಂತರ ಆ ಒಂದು ಬಾಲ್ ಏನಿದೆ ಅದನ್ನ ಸೌಂಡ್ ಮಾಡ್ದಲೇ ಯಾರು ಆ ಬಾಲ್ನ ಜಾಸ್ತಿ ಕಲೆಕ್ಟ್ ಮಾಡ್ತಾರೆ ಅಂತ ಅನಿಸುತ್ತೆ ಈ ಒಂದು ಟಾಸ್ಕ್ ಇದ್ದಿದ್ದು. ಸೊ ಈ ಒಂದು ರೌಂಡ್ಗಳೇನಿದೆ, ಈ ಒಂದು ರೌಂಡ್ಗಳಲ್ಲಿ ರಾಶಿಕಾ, ಸೂರಜ್, ಕಾವ್ಯ, ಅಶ್ವಿನಿ ಇಷ್ಟು ಜನ ಮೊದಲನೇ ರೌಂಡ ಆಡ್ತಾರೆ. ನಂತರ ಗಿಲ್ಲಿರವರು ಹೊರಗಡೆ ಕೂತಿರ್ತಾರೆ. ನಂತರ ಎರಡನೇ ರೌಂಡಲ್ಲಿ ಗಿಲ್ಲಿ ಎಂಟ್ರಿ ಆಗ್ತಾರೆ. ಹೌದು ಗೈಸ್, ಇದೇ ರೀತಿ ಸುಮಾರು ರೌಂಡ್ಗಳು ನಡೀತವೆ. ಒಂದು ಕೂಡ ಅವರು ಆಡೋವಂಥ ಪಿಕ್ಚರ್ ಏನಿದೆ ಅಂದರೆ ಆ ಒಂದು ಟಾಸ್ಕ್ ಆಡ್ತಾ ಇರುವಂತಹ ಒಂದು ಫೋಟೋನ ಎಲ್ಲೂ ಕೂಡ ಬಿಟ್ಕೊಡ್ಲಿಲ್ಲ. ಯಾಕೆಂದರೆ ಮುಂಚೆನೇ ಅಪ್ಡೇಟ್ ಹೋಗುತ್ತೆ ಅಂತ, ಅದರಿಂದ ಆ ಒಂದು ಫೋಟೋ ಹಾಕ್ಲಿಕ್ಕೆ ಆಗಿಲ್ಲ. ಸೊ ಈ ಒಂದು ಸಂದರ್ಭದಲ್ಲಿ ಈ ಒಂದು ರೌಂಡಲ್ಲಿ ಮನೆ ಮಂದಿ ಎಲ್ಲರೂ ಕೂಡ ಬಿದ್ದಿ ಬಿದ್ದಿ ನಗ್ತಾ ಇರ್ತಾರೆ, ಅಷ್ಟೊಂದು ಫನ್ನಿಯಾಗಿರ್ತದೆ ಅಂತಲೇ ಹೇಳ್ಬೋದು. ಕೊನೆಯದಾಗಿ ಈ ಒಂದು ಟಾಸ್ಕ್ನಲ್ಲಿ ರಾಶಿಕಾರವರು ಗೆದ್ದಿರೋ ಅಪ್ಡೇಟ್ ಕೂಡ ಬಂದಿದೆ. ರಾತ್ರಿನೇ ಮನೆಯ ಕ್ಯಾಪ್ಟನ್ ರಾಶಿಕಾ ಅಂತ ಅಪ್ಡೇಟ್ ಕೂಡ ಮಾಡಿದ್ದೀವಿ. ಹೌದು ಗೈಸ್, ಇದರಲ್ಲಿ ಯಾಕೆ ಸೋತರು ಏನು ಅಂತ ಕರೆಕ್ಟಾಗಿ ಅರ್ಥ ಆಗಲಿಲ್ಲ. ರಾಶಿಕಾರವರು ಈ ಒಂದು ಟಾಸ್ಕ್ನ ಗೆದ್ದು ಮನೆಯ ಕ್ಯಾಪ್ಟನ್ ಆಗಿದ್ದಾರೆ ಅನ್ನೋದು ನಮಗೆ ತಿಳಿದು ಬಂದಿದೆ. ಸೊ ಅದರಿಂದ ಅದು ಪ್ರೂಫ್ ಸಮೇತ ಟೆಲಿಗ್ರಾಮ್ನಲ್ಲಿ ಅಪ್ಡೇಟ್ ಮಾಡಿದ್ದೀನಿ ರಾತ್ರಿನೇ. ಬೇಕಿದ್ದರೆ link ಡಿಸ್ಕ್ರಿಪ್ಷನ್ ಇದೆ, ಈ ಕೂಡಲೇ ಹೋಗಿ ನೋಡ್ಬೋದು. ಈ ರೀತಿಯಾಗಿ ಗಿಲ್ಲಿ ಅವರ ಒಂದು ಗೆಲುವನ್ನು ಕೂಡ ಕಳ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಯಾವ ರೀತಿ ಕಳ್ಕೊಂಡ್ರು, ಎಲ್ಲಿ ಮಿಸ್ಟೇಕ್ ಆಯಿತು, ಏನು ಕೂಡ ಸರಿಯಾಗಿ ಗೊತ್ತಾಗಿಲ್ಲ. ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಇದನ್ನ ಟೆಲಿಕಾಸ್ಟ್ ಮಾಡ್ತಾರೆ. ಮಧ್ಯಾಹ್ನ ಈ ಒಂದು ಪ್ರೋಮೋನು ಕೂಡ ಬರುತ್ತೆ. ಆ ಒಂದು ಪ್ರೋಮೋದಲ್ಲಿ ಬೇಕಿದ್ರು ಕೂಡ ಗೊತ್ತಾಗುತ್ತೆ. ಇದೇ ರೀತಿ ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಮನೆ ಮಂದಿ ಎದ್ದಾಗ ಬೇರೆ ಅಪ್ಡೇಟ್ಗಳನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಕಳಪೆ ಉತ್ತಮ ಎಲ್ಲನೂ ಕೂಡ. Okay friends, bye.